ಈಗ ದೇಶದಾಗ ಒಂದು ಸ್ಲೋಗನ್ ಇತ್ತು, ಏನಂತ ಹೇಳಿದ್ರೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತೇಳಿ. ಆ ಥರ ಆಗಲಿಲ್ಲ. ಆದ್ರೆ ಹಾನಗಲ್ ತಾಲೂಕಿನಾಗ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಆಗಿದೆ. ಹೆಂಗಂತ ಹೇಳಿದ್ರೆ ವಿದ್ಯಾರ್ಥಿಗಳಿಗೆ ಭಾಳಷ್ಟು ಜನ ಇಲ್ಲೇ ನಿರುದ್ಯೋಗಿಗಳಿದ್ರು. ಹೊರಗಡೆಯಿಂದ, ವಿದೇಶಗಳಿಂದ ಅಥವಾ ಹೊರಗಡೆ ರಾಜ್ಯದಿಂದ ಅಥವಾ ಬೆಂಗಳೂರಿನಿಂದ ಇಲ್ಲಿ ಉದ್ಯೋಗ ಮೇಳವನ್ನು ಕರೆಸಿ ಇಲ್ಲಿ ಯುವಕರಿಗೆ ಒಂದು ಉದ್ಯೋಗ ಕೊಡೋಂಥ ಕೆಲಸ ಮಾಡಿದ್ದಾರೆ. ಆಮೇಲೆ ರೈತ ದೇಶದ ಬೆನ್ನೆಲುಬು ಅಂತಾರೆ. ಆ ದೇಶದ ಬೆನ್ನೆಲುಬು ಗಟ್ಟಿ ಆಗಲಿಕ್ಕೆ ಇಲ್ಲಿ ನೀರಾವರಿ ಯೋಜನೆಗಳು ತಂದಿದ್ದಾರೆ. ನಾವೆಲ್ಲ ಸುಶಿಕ್ಷಿತರಾಗಬೇಕಂತ ಹೇಳಿದ್ರೆ ನಮಗೆ ಶಿಕ್ಷಣ ಬೇಕು. ಶಿಕ್ಷಣಕ್ಕೊಂದು ಹೆಚ್ಚಿನ ಒಂದು ಒತ್ತನ್ನು ಕೊಟ್ಟಿದ್ದಾರೆ. ಆ ಒಂದು ದೃಷ್ಟಿಯಿಂದ ಇಂಥ ಅಭಿವೃದ್ಧಿ ಮಾಡೋರಿಗೆ ಒಂದು ಅವಕಾಶ ಕೊಟ್ಟರೆ ಇನ್ನೂ ಹೆಚ್ಚಿನ ಅಭಿವೃದ್ಧಿ ಮಾಡ್ಬೋದು. ಆ ದೃಷ್ಟಿಯಿಂದ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, DK Shivakumar ಆಗಿರ್ಬೋದು, ಆಮೇಲೆ ನಮ್ಮ ಕೇಂದ್ರದ ಹೈಕಮಾಂಡ್ ಆಗಿರ್ಬೋದು, ದಯವಿಟ್ಟು ಅವ್ರ ಕೈ ಮುಗಿದು ಹೇಳ್ತೇವೆ, ನಮ್ಮ ಶ್ರೀನಿವಾಸ ಮಾನ್ಯ ಅವ್ರಿಗೆ ಯಾವುದೇ ಕಾರಣಕ್ಕೂ ಸಚಿವ ಸ್ಥಾನ ಕೊಡಲೇಬೇಕು. ಕೊಟ್ಟರೆ ಮಾತ್ರ ನಮ್ಮ ಮುಂದಿನ 28ಕ್ಕೆ 6ಕ್ಕೆ 6 ನಾವು ಗೆಲ್ಲಕ್ಕೆ ಸಾಧ್ಯ ಐತಿ. ಯಾಕಂತ ಹೇಳಿದ್ರೆ ಹಿಂದಿನ ಚುನಾವಣೆಯಲ್ಲಿ, ಉಪಚುನಾವಣೆಯಲ್ಲಿ ಶ್ರೀನಿವಾಸ ಮಾನ್ಯ ಅವ್ರು ಗೆದ್ದಿದ್ದು ಒಂದು ರೆಕಾರ್ಡ್ ಐತಿ. ಅದೇ ರೀತಿ ಶಿಗ್ಗಾಂವ್ ಸವಣೂರು ಉಪಚುನಾವಣೆಯನ್ನು ಕೂಡ ಇವ್ರ ನೇತೃತ್ವದಲ್ಲಿ ಆಯ್ತು. ಮತ್ತು ಹಾವೇರಿ ಜಿಲ್ಲೆ ಮತ್ತು ಹಾವೇರಿ ಲೋಕಸಭಾ ಕ್ಷೇತ್ರದ ಕೂಡ ಹಿರಿಯ ಜವಾಬ್ದಾರಿ ತಗೊಂಡು ಸನ್ಮಾನ್ಯ ಶ್ರೀ ಗಡ್ಡದೇವರ ಮಠ ಅವರಿಗೆ ಹೆಚ್ಚಿನ ಒಂದು ಓಟ್ ಕೊಡ್ಸಾಕ ಇವರ ಮುಂದಾಳತ್ವ ತಗೊಂಡು ಒಂದು ಹೋರಾಟ ಮಾಡಿದರು.
ಪ್ರಮುಖ ಕಾರಣ ಆಗಿದ್ದಾರೆ.
ಪಕ್ಷಕ್ಕೂ ಒಂದು ಹೋರಾಟಕ್ಕೆ ಇವರು ಬದ್ಧರಾಗಿದ್ದಾರೆ ಮತ್ತು ಅಭಿವೃದ್ಧಿಗೂ ಕೂಡ ಇವರು ಬದ್ಧರಾಗಿದ್ದಾರೆ. ಅದಕ್ಕಾಗಿ ಇಂಥ ಯಾರು ಕೆಲಸ ಮಾಡ್ತಾರಲ್ಲ, ಕೆಲಸ ಮಾಡೋರಿಗೆ ಹೆಚ್ಚಿನ ಅವಕಾಶ ಕೊಟ್ರೆ, ಶಕ್ತಿ ಕೊಟ್ರೆ ಇನ್ನೂ ಹೆಚ್ಚಿನ ಜನಕ್ಕೆ ಅವ್ರು ಶಕ್ತಿ ಕೊಡ್ಬೋದು ಅಂತೇಳಿ ನಮ್ಮ ಆ ದೃಷ್ಟಿಯಿಂದ ಇವರು ಸಚಿವರ ಸ್ಥಾನ ಕೊಡಲೇಬೇಕು ಅಂತೇಳಿ ನಮ್ಮ ಒತ್ತಾಯ ಐತಿ.
ಪೂರ್ತಿ ಹೆಸರು.
ನನ್ನ ಹೆಸರು MM ಮುಲ್ಲಾ.